ವಿಷನ್ ಇಂಡಿಯಾ ಪಬ್ಲಿಕ್ ಶಾಲೆ ಆರಂಭ ಆಗಿ 11 ವರ್ಷ ಪೂರ್ಣ ಆಗಿದೆ ಮತ್ತು ಈಗಾಗಲೇ ಐದು ಬ್ಯಾಚಸ್ CBSE 10ನೇ ತರಗತಿಯಲ್ಲಿ ಉತ್ತೀರ್ಣರಾಗಿ ಹೆಚ್ಚಿನ ಒಂದು ಶಿಕ್ಷಣನ ಇಡೀ ರಾಜ್ಯಾದ್ಯಂತ ಪಡೀತಾ ಇದ್ದಾರೆ. ಕಳೆದ ನಾಲ್ಕು ಸಾಲಿನಲ್ಲೂ ಸಹಿತ ನಮ್ಮ ವಿಷನ್ ಇಂಡಿಯಾ ಪಬ್ಲಿಕ್ ಶಾಲೆ CBSE ಫಲಿತಾಂಶದಲ್ಲಿ 100ಕ್ಕೆ 100% ಪಡೆದಿತ್ತು. ಅದೇ ಥರ 2020-25ನೇ ಸಾಲಿನಲ್ಲೂ ಸಹಿತ 100ಕ್ಕೆ 100% ಎಲ್ಲ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಸತತ ಐದನೇ ಬಾರಿ 100% ರಿಸಲ್ಟ್ಸ್ನ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಶಾಲೆಗೆ ತಂದುಕೊಟ್ಟಿದ್ದಾರೆ. ಸತತವಾಗಿ 5 ವರ್ಷ 100% ರಿಸಲ್ಟ್ ಬರಲು ಕಾರಣಕರ್ತರಾಗಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಮತ್ತು ಈ ಒಂದು ಶಾಲೆಯ ಪ್ರಾಂಶುಪಾಲರು ಮತ್ತು ಶಿಕ್ಷಕರಿಗೂ, ಶಿಕ್ಷಕೇತರ ಸಿಬ್ಬಂದಿಗಳಿಗೂ, ಎಲ್ರಿಗೂ, ವಿಶೇಷವಾಗಿ ಪೋಷಕರಿಗೂ ನಾನು ಕೃತಜ್ಞತೆಗಳು ಮತ್ತು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಶಾಲೆಯಲ್ಲಿ ಈ ಬಾರಿ 58 ಜನ CBSEಯ 10ನೇ ತರಗತಿಯ ಪರೀಕ್ಷೆಯಲ್ಲಿ ಹಾಜರಾಗಿದ್ದರು. 58ಕ್ಕೆ 58 ಜನ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದಾರೆ. ಈ 58 ಜನದಲ್ಲಿ 12 ವಿದ್ಯಾರ್ಥಿಗಳು ಹೈ ಡಿಸ್ಟಿಂಕ್ಷನ್ ಪಡೆದು ಉತ್ತೀರ್ಣರಾಗಿದ್ದಾರೆ. 16 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಪಡೆದು, 19 ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿ, ಫಸ್ಟ್ ಕ್ಲಾಸಲ್ಲಿ, ಉಳಿದಿರ್ತಕ್ಕಂಥ 11 ವಿದ್ಯಾರ್ಥಿಗಳು ದ್ವಿತೀಯ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿ 100ಕ್ಕೆ 100% ರಿಸಲ್ಟ್ ಬಂದಿದೆ. ವಿಶೇಷವಾಗಿ ಹೇಳಬೇಕು ಅಂದರೆ, ಇಬ್ಬರು ವಿದ್ಯಾರ್ಥಿಗಳು 100ಕ್ಕೆ 100% ಮಾರ್ಕ್ಸ್ ಪಡೆದಿದ್ದಾರೆ. ಮತ್ತು ಧರ್ಮೇಶ್ KS ಎಂಬ ವಿದ್ಯಾರ್ಥಿ 500ಕ್ಕೆ 480 ಮಾರ್ಕ್ಸ್ ಪಡೆದು ಇಡೀ ಜಿಲ್ಲೆಯಲ್ಲೇ ಪ್ರಥಮ ಸ್ಥಾನದಲ್ಲಿದ್ದಾರೆ. ಕಳೆದ ವರ್ಷ ಸಹಿತ ನಮ್ಮ ಶಾಲೆಯ ವಿದ್ಯಾರ್ಥಿ ಇಡೀ ಜಿಲ್ಲೆಗೆ ಪ್ರಥಮ ಸ್ಥಾನದಲ್ಲಿದ್ದರು. ಈ ಒಂದು ಸಾಲಿನಲ್ಲೂ ಸಹಿತ ಧರ್ಮೇಶ್ KS ಎಂಬ ವಿದ್ಯಾರ್ಥಿ 480 ಮಾರ್ಕ್ಸ್ 500ಕ್ಕೆ ಪಡೆದು 96% ಸ್ಕೋರ್ ಮಾಡೋ ಮುಖಾಂತರ ಇಡೀ ಜಿಲ್ಲೆಗೆ ಪ್ರಥಮ ಸ್ಥಾನದಲ್ಲಿದ್ದಾರೆ. ಕವನ ಎನ್ ಎಂಬ ವಿದ್ಯಾರ್ಥಿ 500ಕ್ಕೆ 478 ಮಾರ್ಕ್ಸ್ ಪಡೆದು 95.6% ಮುಖಾಂತರ ಇಡೀ ಡಿಸ್ಟ್ರಿಕ್ಟ್ಗೆ ಎರಡನೇ ಸ್ಥಾನದಲ್ಲಿದ್ದಾರೆ. ನಂದಿತಾ ಎಂ ಎಂಬ ವಿದ್ಯಾರ್ಥಿನಿ 477 ಮಾರ್ಕ್ಸ್ 500ಕ್ಕೆ ಪಡೆದು 95.4% ಮುಖಾಂತರ ಜಿಲ್ಲೆಗೆ ಮೂರನೇ ಸ್ಥಾನದಲ್ಲಿದ್ದಾರೆ. ಪೂಜಿತಾ ರೆಡ್ಡಿ ಎಂಬ ವಿದ್ಯಾರ್ಥಿನಿ 500ಕ್ಕೆ 472 ಮಾರ್ಕ್ಸ್ ಪಡೆದು ನಾಲ್ಕನೇ ಸ್ಥಾನ. ಮಧುಕರ್ ನಾರಾಯಣ್ 500ಕ್ಕೆ 469 ಮಾರ್ಕ್ಸ್ ಪಡೆದು ಐದನೇ ಸ್ಥಾನ ಮತ್ತು ಮೇಘಶ್ರೀ 465 ಮಾರ್ಕ್ಸ್ ಪಡೆದು ಆರನೇ ಸ್ಥಾನದಲ್ಲಿ ಇದ್ದಾರೆ.